ರೈತ ಬಾಂಧವರೇ ನಮಸ್ಕಾರ, goodminds ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲ್ಕಣಿ. ತುಂಬಾ ವಿಡಿಯೋಗಳಲ್ಲಿ ನೀವು ಕೇಳ್ತಾನೆ ಇದ್ರೆ ಕರ್ನಾಟಕದ ನಂಬರ್ 1 ಲಾರ್ಜೆಸ್ಟ್ ಈ ಬೇವಿನ ಹಿಂಡಿ, ಬೇವಿನ ಎಣ್ಣಿನ ಎಕ್ಸ್ಟ್ರಾಕ್ಟ್ ಮಾಡುವಂತಹ ಯೂನಿಟ್ ನ ನೀವು ಪರಿಚಯ ಮಾಡ್ಕೊಳ್ಳಿ, ಅದ್ರ ಬಗ್ಗೆ ಮಾಹಿತಿನ ಕೊಡಿ ಅಂತ ಹೇಳ್ತಿದ್ರೆ. ಸೊ ಹೀಗಾಗಿ ನಾವಿವತ್ತು ಇಲ್ಲಿ ಬಂದಿದ್ದೀವಿ. ಬನ್ನಿ, ಹಾಗಾದ್ರೆ ತಡ ಯಾಕೆ, ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಕೊಡೋದು ಸಣ್ಣ ಪ್ರಯತ್ನ ಮಾಡ್ತೀನಿ, ನಡೀರಿ. ರೈತ ಬಾಂಧವರೇ, ಬೇವಿನ ಹಿಂಡಿಯ ಎಣ್ಣೆ ಮತ್ತು ಪೌಡರ್ ಮತ್ತು ಹಿಂಡಿ ಆಗುವಂತಹ ಅತಿ ದೊಡ್ಡ ಪ್ರೋಸೆಸ್ ಯೂನಿಟ್ ಕರ್ಕೊಂಡು ಹೋಗಿದ್ದೀನಿ ಅಂತ ಹೇಳ್ಬಿಟ್ಟು ನೀವೇನು DAP ಗೊಬ್ಬರ ಮತ್ತು ಯೂರಿಯಾ ಗೊಬ್ಬರದ ಜೊತೆ ಆಟ ಆಡ್ತಿದ್ರ ಅಂತ ಅನ್ಕೊಂಡ್ರಾ? ನೋ ವೇ. ಇದು organic MANURE, ಇದು ಸಾವಯವ ಗೊಬ್ಬರ. ಹಾಗಾದ್ರೆ ಇದು ಎದರಿಂದ ತಯಾರಾಯ್ತು ಮತ್ತೆ ಇದನ್ನ ನಾವು ಕೃಷಿ ಭೂಮಿಗೆ ಹಾಕ್ಬಿಟ್ರೆ ಏನೆಲ್ಲ ಚಮತ್ಕಾರಗಳಾಗತ್ತೆ ಮತ್ತೆ ನಮ್ಮ ಬೆಳೆಗಳಿಗೆ ಆಗುವಂತಹ ಲಾಭಗಳು ಏನು, ಇಳುವರಿ ಎಷ್ಟರ ಮಟ್ಟಿಗೆ ಚೆನ್ನಾಗಿ ಬರುತ್ತೆ, ಸೊ ಇದೆಲ್ಲವನ್ನು ಕೂಡ ನಾವು ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿನ ಕೊಟ್ಟಿದ್ದೀವಿ. ವಿಡಿಯೋನ ನೀವು ಅಂತ್ಯದವರೆಗೂ ನೋಡ್ಬೇಕು, ಕಂಪ್ಲೀಟ್ ಆಗಿ ನೋಡ್ಬೇಕು. ಸೊ ಹೀಗಾಗಿ ವಿಡಿಯೋ ಲಿಂಕ್ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ವಿಡಿಯೋನ ಓಪನ್ ಮಾಡ್ಬಿಟ್ಟು ನೀವು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ.